Yes, welcome back. ಜನವರಿ ಆರನೇ ತಾರೀಕು ಸಿದ್ದರಾಮಯ್ಯ ಅವರು ಸಿಎಂ ಸ್ಥಾನದಿಂದ ಕೆಳಗಿಳಿಲೇಬೇಕು. ಡಿಸಿಎಂ ಡಿ ಕೆ ಶಿವಕುಮಾರ್ ಅವರು ಆ ಒಂದು ಸಿಎಂ ಪಟ್ಟವನ್ನ ಅಲಂಕರಿಸ್ತಾರೆ. ಇದು ರಾಜ್ಯ ರಾಜಕೀಯದ ಬಹುಸ್ಫೋಟಕ ಸುದ್ದಿ. ಹೈಕಮಾಂಡ್ ಫೈನಲ್ ಆದೇಶದ ಬೆನ್ನಲ್ಲೇ ಮಹತ್ವದ ಬದಲಾವಣೆ. ಡಿಸಿಎಂ ಡಿಕೆ ಶಿವಕುಮಾರ್ ಸಿಎಂ ಆಗೋದು fix fix fix. High command ಭೇಟಿ ಬಳಿಕ ಡಿಕೆ ಶಿವಕುಮಾರ್ ಪಟ್ಟ. ಇದು ರಾಜ್ಯ ರಾಜಕೀಯದ ಮಾಸ್ಟರ್ ಎಕ್ಸ್ಕ್ಲೂಸಿವ್ ಸ್ಟೋರಿ. ಜನವರಿಗೆ ಸಿಎಂ ಪಟ್ಟದಿಂದ ಸಿದ್ದು ಇಳಿಯೋದು ಫಿಕ್ಸ್. ಹೈಕಮಾಂಡ್ ಫೈನಲ್ ಆದೇಶ ಬೆನ್ನಲ್ಲೇ ಮಹತ್ವದ ಬೆಳವಣಿಗೆ. D C M D K Shivakumar C M ಆಗೋದು ಫಿಕ್ಸ್ is ವೀಕ್ಷಕರೇ. ಎಸ್, ರಾಜ್ಯ ರಾಜಕಾರಣದಲ್ಲಿ ಒಂದು ಭಾರಿ ದೊಡ್ಡ ಬೆಳವಣಿಗೆ ನಡೀತಾ ಇರುವಂಥದ್ದು. ಜನವರಿ ಆರನೇ ತಾರೀಕು ಸಿಎಂ ಸಿದ್ದರಾಮಯ್ಯ ತಮ್ಮ ಸೀಟಿಗೆ ವಿದಾಯ ಹೇಳಿ ಕೆಳಗಿಳಿದು ನಾರ್ಮಲ್ ಆಗಿರ್ತಾರೆ. ಡಿ ಕೆ ಶಿವಕುಮಾರ್ ಅವರು ಸಿಎಂ ಸ್ಥಾನವನ್ನು ಅಲಂಕರಿಸ್ತಾರೆ ಎನ್ನುವಂತಹ ವಿಚಾರ ಈಗ ಮುನ್ನೆಲೆಗೆ ಬರ್ತಾ ಇದೆ. ಇದು ಎಷ್ಟರ ಮಟ್ಟಿಗೆ ಸರಿಯೋ ಸತ್ಯವೋ ಗೊತ್ತಿಲ್ಲ ನನಗೆ. ಕಾಂಗ್ರೆಸ್ ಪಾಳ್ಯದಲ್ಲಿ ನಡೀತಾ ಇರುವಂತಹ ಕಥೆಯನ್ನು ನಾನು ಹೇಳ್ತಾ ಇರುವಂಥದ್ದು. ಸಿದ್ದರಾಮಯ್ಯ ಅವರು the easy ವೇದಲ್ಲಿ ಏನಾದರೂ ಸೀಟನ್ನ ಬಿಟ್ಕೊಡೋದು ಇದ್ದಿದ್ರೆ ಡಿ ಕೆ ಶಿವಕುಮಾರ್ ಅವರು ಇಷ್ಟು ಕಷ್ಟನೇ ಪಡ್ತಾ ಇರಲಿಲ್ಲ. ಇನ್ನು ಡಿ ಕೆ ಶಿವಕುಮಾರ್ ಎಲ್ಲೋ ಒಂದ್ ಕಡೆ ಹೇಳ್ತಾರೆ, ಮೂಲಗಳು ತಿಳಿಸಿರೋದು ಆಯ್ತಾ, ಅವ್ರೇನ್ ಬಾಯ್ ಬಿಟ್ಟು ಹೇಳಲಿಲ್ಲ. ಏನು ಅಂತಂದ್ರೆ ಆ ಆರು ಜನರ ನಡುವೆ ಆಗಿರುವಂತಹ ಮಾತುಕತೆ, ಆ ಆರು ಜನರು ಈಗ ಇರಬೇಕು ಅಂತ. ಯಾರ್ಯಾರು ಆರು ಜನರು? ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿಯವರು, ಮಲ್ಲಿಕಾರ್ಜುನ್ ಖರ್ಗೆ, ಇನ್ನೂ ಸಾಕಷ್ಟು ಜನರು, ಸೊ ಅಂಡ್ ಸೊ ಇದೆಲ್ಲರೂ ಇರಬೇಕು. ಆ ಸಮ್ಮುಖದಲ್ಲಿ ನಾವಿಬ್ರು ಚರ್ಚೆ ಮಾಡಬೇಕು. C M Siddaramaiah, D C M D K Shivakumar ಜೊತೆ ಚರ್ಚೆ ಮಾಡಿ ತದಾದ ನಂತರ ವಿಚಾರಗಳನ್ನು ಮಾತನಾಡಬೇಕು ಅಂತ ಹೇಳಿ ಮೂಲಗಳು ತಿಳಿಸ್ತವೆ. ಅದು ಇದೆಲ್ಲ ಆಗೋದು ಹೌದೇ ಗೊತ್ತಿಲ್ಲ. ಜನವರಿ ಆರು ಇನ್ನೇನು ಬಂತು, ಅಲ್ಲಿವರೆಗೆ ಕಾದ್ ನೋಡ್ಕೊಳ್ಬೇಕು ಅಷ್ಟೆ.
ಜನವರಿ ಆರಕ್ಕೆ ಡಿಸಿಎಂ ಸಿಎಂ ಆಗೋದು ಪಕ್ಕಾ. ಜನವರಿ ಆರನೇ ತಾರೀಕು ಸಿಎಂ ಸಿದ್ದರಾಮಯ್ಯ ಅವರು ಸಿಎಂ ಸ್ಥಾನದಿಂದ ಕೆಳಗಿಳಿತಾರೆ. ಒಪ್ಪಂದದಂತೆ ಒಪ್ಪಂದದಂತೆ ಅವರು ಕೆಳಗಿಳಿತಾರೆ ಎನ್ನುವಂತಹ ವಿಚಾರ ಈಗ ಮುನ್ನೆಲೆಗೆ ಬರ್ತಾ ಇದೆ. ಇದ್ರ ಬಗ್ಗೆ ಇಕ್ಬಾಲ್ ಹುಸೇನ್ ಅವರು ಒಂದು ಬೈಟ್ ಕೊಟ್ಟಿದ್ದಾರೆ ಅಂತ ನೋಡ್ಕೊಂಡ್ ಬಂದ್ಬಿಡಿ.
ತೊಂಬತ್ತು ಭಾಗ ಒಂದು ಅವಕಾಶ ಇದೆ.
ಏನ್ ಜನವರಿ ಆರು ಏನು ಸರ್ ವಿಶೇಷ?
ಏನೋ ಗೊತ್ತಿಲ್ಲ, ಲಕ್ಕಿ ನಂಬರ್
ಅಂದ್ರೆ ಏನೋ ಶಾಸ್ತ್ರ ಏನಾರು ಕೇಳಿದಿರಾ ಸರ್? ಯಾಕಂದ್ರೆ ಅವ್ರು ನಂಬ್ತಾರೆ.
ಎಲ್ಲರೂ ಹೇಳ್ತಾ ಇದ್ದಾರೆ. ಅದು ಆರು ಮತ್ತೆ ಒಂಬತ್ತು, ಇವೆರಡು ಅವರ ಸಂಖ್ಯಾಬಲ.
ಕೆಲ ಕೆಲವೊಂದಿಷ್ಟು ಸಿದ್ದರಾಮಯ್ಯ ಅವರ ಬಣಬಂದಾಯ ಅಂತ ಹೇಳ್ತಿದ್ದಾರೆ.
ನೋಡಿ, ಇವೆರಡು ನಮ್ಮ ಆಸ್ತಿನೇ. ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರು ಎರಡೂ ಕೂಡ ಕಾಂಗ್ರೆಸ್ ಪಕ್ಷದ ಆಸ್ತಿ. ನಮ್ಮ ಬೇಡಿಕೆ ಶಿವಕುಮಾರ್ ಅವ್ರಿಗೆ ಅವರ ಹೋರಾಟಕ್ಕೆ, ಅವ್ರ ಶ್ರಮಕ್ಕೆ, ಅವ್ರು ಮಾಡಿದಂಥ ಒಂದು ಕಾಂಗ್ರೆಸ್ ಪಕ್ಷದ ಸಂಘಟನೆ, ಇದಕ್ಕೆ ಒಂದು ಪ್ರತಿಫಲ ಸಿಕ್ಕಬೇಕು, ಒಂದು ಫಲ ಅವ್ರಿಗೆ ದೊರಕಬೇಕು ಅನ್ನೋದನ್ನೇ ಡಿ ಕೆ ಶಿವಕುಮಾರ್ ಅವ್ರಿಗೆ.
ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ political bureau chief Anand by.
S, ಇದ್ರ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನಮ್ಮ ಪ್ರತಿನಿಧಿ ಕೊಡ್ತಾರೆ. ಎಸ್, ಏನು ಅಂತಂದ್ರೆ ಜನವರಿ ಆರನೇ ತಾರೀಕು ಸಿದ್ದರಾಮಯ್ಯ ಅವರು ಗದ್ದಿಗೆಯಿಂದ ಕೆಳಗಿಳ್ತಾರೆ, D C M D K Shivakumar ಅವರು ಗದ್ದಿಗೆಯನ್ನು ಹತ್ತುತ್ತಾರೆ ಎನ್ನುವಂಥದ್ದು ಕಾಂಗ್ರೆಸ್ ಪಾಳ್ಯದಲ್ಲಿ ನಡೀತಿರುವಂತ ಚರ್ಚೆ. ಏನ್ ಹೇಳ್ತೀರಿ ಇದ್ರ ಬಗ್ಗೆ?
ರಾಜ್ಯ ರಾಜಕಾರಣದ ಒಂದು ಪಟ್ಟದ ಆಟ ಏನಿದೆ ಇದು ದಿನ ದಿನಕ್ಕೂ ಒಂದು ತಿರುವನ್ನು ಪಡೆದುಕೊಳ್ತಾ ಇತ್ತು. ಆದರೆ ಏನು ಇವತ್ತು ನಿನ್ನೆ ಸಿಎಂ ಸಿದ್ದರಾಮಯ್ಯನವರು ಶುಕ್ರವಾರ ರಾತ್ರಿ ನಿನ್ನೆ ಡೆಲ್ಲಿಗೆ ಹೊರಟು ಅಲ್ಲಿ ಸಿ ಸಿ ಡಬ್ಲ್ಯೂ ಸಿ ಮೀಟಿಂಗ್ನಲ್ಲೂ ಕೂಡ ಪಾಲ್ಗೊಳ್ತಾರೆ. ಕೆಲವೊಂದಿಷ್ಟು ನಾಯಕತ್ವದ ಬದಲಾವಣೆಗಳನ್ನು ಕೂಡ ಇವತ್ತು ಅಲ್ಲಿ ಚರ್ಚೆ ಆಗುವ ಸಾಧ್ಯತೆ ಇದೆ. ಯಾಕಂದ್ರೆ ಸಿಎಂ ಸಿದ್ದರಾಮಯ್ಯನವ್ರನ್ನ ಕೆಳಗಿಳಿಸುವಂಥದ್ದು ಅಷ್ಟೊಂದು ಸಾಮಾನ್ಯವಾದ ಕೆಲಸ ಅಲ್ಲ. ಯಾಕಂತಂದ್ರೆ ಈ ಹಿಂದೆ ಒಪ್ಪಂದ ಆದಂತಹ D C M D K Shivakumar ಎರಡೂವರೆ ವರ್ಷ, ಸಿಎಂ ಸಿದ್ದರಾಮಯ್ಯನವರು ಎರಡೂವರೆ ವರ್ಷ ಅಂದೇನು ಒಪ್ಪಂದ ಆಗಿತ್ತಲ್ಲ, ಅದರ ಪ್ರಕಾರವಾಗಿ ಹೈಕಮಾಂಡ್ ಬದ್ಧವಾಗಿ ಏನು C D C M D K Shivakumar ಅವ್ರನ್ನ ಸಿ ಎಂ ಮಾಡ್ಬೇಕನ್ನುವಂಥದ್ದು ಕೆಲವೊಂದಿಷ್ಟು ಚರ್ಚೆ ಆಗುತ್ತೆ. ಆದರೆ ಇನ್ನೊಂದು ವಿಚಾರ ಏನಂತಂದ್ರೆ ಜನವರಿಗೆ ಏನಾದರೂ ಹೈಕಮಾಂಡ್ ಇದಕ್ಕೆ ನಿರ್ಧಾರ ಕೊಟ್ಟಿಲ್ಲ ಅಂತಂದ್ರೆ ಮುಂದಿನ ಏನು ಜನವರಿ ಆರನೇ ತಾರೀಕಂದು ಟೋಟಲ್ ನಲವತ್ತೊಂದು ಶಾಸಕರು ಕಾಂಗ್ರೆಸ್ ಪಕ್ಷದಿಂದ ಆಚೆ ಬರ್ತಾರೆ. ಆಚೆ ಬಂದು ನೂರ ಇಪ್ಪತ್ತಾರು ಒಂದು ಇವ್ರು ನೂರ ನೂರ ಇಪ್ಪತ್ತಾರು ಒಂದು ಕ್ಷೇತ್ರದ ಶಾಸಕರು ಎಲ್ಲ ಸೇರಿಸಿಕೊಂಡು ರಾಜ್ಯದಲ್ಲಿ ಹೊಸ ಒಂದು ಸರ್ಕಾರ ರಚನೆ ಆಗೋದು ಬಹುತೇಕ ಖಚಿತ ಅಂತಾನೆ ಹೇಳ್ಬೋದು ಕಾವ್ಯ.
ಎಸ್, ಮುಂದಿನ ನಿರ್ಧಾರಗಳನ್ನ ತೆಗೆದುಕೊಳ್ಳುವಂಥದ್ದು ಇನ್ನು ರಾಜ್ಯ ರಾಜಕಾರಣದಲ್ಲಿ ನಡೀತಾ ಇರುವಂತಹ ವಿಚಾರ ಈ ರೀತಿಯಾಗಿರುವಂಥದ್ದು. ಎಸ್ ರೋಹನ್, ತಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು. ಎಸ್, ನೋಡಬೇಕು ಇನ್ನು ಮುಂದೆ ಯಾವ ರೀತಿಯಾಗಿ ಡಿಸಿಷನ್ ಆಗುತ್ತೆ, ಎಲ್ಲಿಂದ ಶುರುವಾಗುತ್ತೆ, ಸಿದ್ದರಾಮಯ್ಯ ಅವರು ಈ ಒಂದು ಕುರ್ಚಿಯಿಂದ ಇಳಿಲಿಕ್ಕೆ ರೆಡಿ ಆಗ್ತಾರಾ, ಅವರ ಜೊತೆಗಿರುವಂತಹ ಸಾಕಷ್ಟು ನಾಯಕರು ಅದಕ್ಕೆ ಸೈ ಅಂತಾರಾ ಅನ್ನೋದೆಲ್ಲವನ್ನೂ ಕೂಡ ನೋಡ್ತಾ ಹೋಗ್ಬೇಕು. ಇನ್ನು ಡಿ ಕೆ ಶಿವಕುಮಾರ್ ಅವರಿಗೆ ಏನಾದ್ರೂ ಆ ಕುರ್ಚಿಯನ್ನ ಕೊಡದೆ ಹೋದ್ರೆ ಅವರ ಒಂದಿಷ್ಟು ಬಣದವರು ರೆಡಿಯಾಗಿದ್ದಾರೆ ಎದ್ದು ಹೊರಡ್ಲಿಕ್ಕೆ. ಸೊ ಆ ಒಂದು ನಿಟ್ಟಿನಲ್ಲಿ ಕಾಂಗ್ರೆಸ್ಗೆ ತುಂಬಾ ಹೀನಾಯವಾಗಿರುವಂತಹ ನೋವಾಗುತ್ತೆ ಅನ್ನುವಂತಹ ಕಾರಣಕ್ಕಾಗಿ ಹೈಕಮಾಂಡ್ ಈ ರೀತಿಯ ಡಿಸೈಡ್ ಅನ್ನ ತೆಗೆದುಕೊಂಡಿರಬಹುದು. ಇದು ಊಹಾಪೋಹ ಕೂಡ ಆಗಿರ್ಬೋದು. ಸಿ ಡಬ್ಲ್ಯೂ ಸಿ ಮೀಟಿಂಗ್ ಇದೆ ರೀ. ಸಿ ಡಬ್ಲ್ಯೂ ಸಿ ಮೀಟಿಂಗ್ ಅಲ್ಲಿ ಸಾಕಷ್ಟು ಜನ ಹೇಳ್ತಾ ಇದ್ರು ಏನು ಅಂತಂದ್ರೆ, ಸಿ ಡಬ್ಲ್ಯೂ ಸಿ ಮೀಟಿಂಗ್ ಅಲ್ಲಿ ರಾಜ್ಯ ರಾಜಕೀಯದ ಬಗ್ಗೆ ಚರ್ಚೆ ಆಗುತ್ತೆ ಅನ್ನುವಂತಹ ವಿಚಾರ. ಸೊ ಇದೇನಾಗುತ್ತೆ ಅಂತಂದ್ರೆ ಚರ್ಚೆ ಆಗುತ್ತೆ ಆಗತ್ತೆ ಅಥವಾ ಆಗದೇನೆ ಇರಬಹುದು. ಸೊ ಆ ಒಂದು ಕಾರಣಕ್ಕಾಗಿ ರಾಜ್ಯ ರಾಜಕಾರಣದಲ್ಲಿ ನಡೀತಾ ಇರೋದು ಸದ್ಯಕ್ಕೆ ಗೊಂದಲ.